ನಮಸ್ಕಾರ friends, welcome back to Ride with Nitin YouTube channel.
ಸ್ವಾಗತಂ ಸುಸ್ವಾಗತಂ.
ಧರ್ಮಸ್ಥಳದಿಂದ ಕುಕ್ಕೆಗೆ ಹೋಗೋ ದಾರಿಯಲ್ಲಿ ಆ ಕಡೆ ಈ ಕಡೆ ಸ್ವಲ್ಪ ಅಂಗಡಿಗಳು ನೋಡ್ತೀರಾ. ಅಲ್ಲಿ ಫುಲ್ಜಾರ್ ಸೋಡಾ ಅಂತ ತುಂಬ ಫೇಮಸ್ಸು ಸ್ನೇಹಿತರೆ. ನೀವೇನಾದರೂ ಈ ಅಂಗಡಿಗಳನ್ನ ನೋಡಿದರೆ ಖಂಡಿತ ಟ್ರೈ ಮಾಡಿ ಸ್ನೇಹಿತರೆ. ಸ್ಟಾಪ್ ಮಾಡಿ ಟ್ರೈ ಮಾಡಿ ಒಂದ್ಸಲ. ಅದ್ರ ಹೆಸರು ಫುಲ್ಜಾರ್ ಸೋಡಾ ಅಂತ, ಸಖತ್ ಫೇಮಸ್ ಇಲ್ಲಿ ಈ ಕಡೆ ಎಲ್ಲ. ನೀವೇನಾದರೂ ನೆಕ್ಸ್ಟ್ ಟೈಮ್ ಧರ್ಮಸ್ಥಳ ಅಥವಾ ಕುಕ್ಕೆಗೆ ಟ್ರಾವೆಲ್ ಮಾಡ್ತಾಯಿದ್ದರೆ ಸ್ಟಾಪ್ ಮಾಡಿ ಡೆಫಿನೆಟ್ಲಿ ಟ್ರೈ ಮಾಡಿ ಸ್ನೇಹಿತರೆ. ಹಂಗ ನೋಡ್ರಿ ಗೈಸ್, ನಮ್ಮ ಸಿಂಹಗಳು ನಿಂತಾವ ನೋಡ್ರಿ ಎರಡು.
ಇದು ಪ್ಲೈನ್ ಆರ್ ಹಿಂಗೆ ಪ್ಲೈನಾ ಬಾಬು? ಪ್ಲೈನ್ ಇಟ್ಟಲ್ಲ ಯಾರಿಗೆ? ಎಲ್ಲ ಕೋಕೋ ಮೇವ ಅಲ್ಲ, ಇದಕ್ಕೆ ಪ್ಲೈನ್ ಮೂರು ಬೆಚ್ಚಿ.
ಹೇಗಿದೆ EXPERIENCE?
ಹೇಳಲ್ಲ, ಯಾಕೆ ಹೇಳ್ಬೇಕು?
Full heavy.
ತಗೋ.
ಹ್ಮ್
ಅಷ್ಟೇನು ಖಾರ ಅನ್ಸಲ್ಲ.
ಕುಡಿ ಕುಡಿ, ಹೊಟ್ಟೆ ಇಳಿಸ್ಬಾರ್ದು.
ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕಿ. ನಾಕೋದಪ್ಪ, ನಾನು ತಿನ್ನಲ್ಲ ಅದು. ಅದೇ ಇಷ್ಟ ಇಲ್ಲ, ಥರ ಮೆತ್ತಗ ಉಂಟು ಅದು.
ಒಂದು ವಿಡಿಯೋ ಮಾಡು.
ಕುಡಿ ಇವಾಗ ಸ್ವೀಟ್ ಹಾಕ್ಕೊಂಡು ಇನ್ನೊಂದು.
ಬಂಕತ್ತ ಒಮ್ಮೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ನವೀನ
<laughs>
ಕೊಡ್ಸಂಗ ಯಾವನ ಕೊಡ್ಸಲ್ಲ ಬಿಡುಗರು.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಚಿಕ್ಕಬಳ್ಳಾಪುರದಾಗ
EXPERIENCE ಮಾಡಿ ತಿಳಿಸಿ ಸ್ನೇಹಿತರೆ. ಅಥವಾ ಯಾರಾದರೂ ಟ್ರೈ ಮಾಡಿದರೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.
ಹೇಗಿತ್ತು? ಒಟ್ನ ಒಟ್ಟು ಚೆನ್ನಾಗಿರ್ತದೆ ಬಿಡುಗರು.
Thank you friends. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ Ride with Nitin ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.